ಅಮೃತಧಾರೆ ಧಾರಾವಾಹಿ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದೆ. ಶಶಿ ಹೆಗಡೆ ಅವರು ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವನ್ ಪಾತ್ರದಲ್ಲಿ ನಟಿಸ್ತಾ ಇದ್ದರು. ಆದರೆ ಆ ಪಾತ್ರಕ್ಕೆ ಹೊಸಬರ ಎಂಟ್ರಿ ಆಗಿದೆ. ಆದ್ರೀಗ ಮತ್ತೊಂದು ಶಾಕ್ ಪ್ರೇಕ್ಷಕರಿಗೆ ಎದುರಾಗಿದೆ. ಹೌದು, ಮಹಿಮಾ ಪಾತ್ರ ನಿಭಾಯಿಸ್ತಾ ಇದ್ದ ಸಾರಾ ಅಣ್ಣಯ್ಯ ಕೂಡ ಸೀರಿಯಲ್ನಿಂದ ಔಟ್ ಆಗಿದ್ದಾರೆ. ಈ ಹಿಂದೆ ರಾಜಾರಾಣಿ ಧಾರಾವಾಹಿಯಲ್ಲಿ ಶಶಿ ಹೆಗಡೆ, ಕನ್ನಡತಿ ಧಾರಾವಾಹಿಯಲ್ಲಿ ಸಾರಾ ಅಣ್ಣಯ್ಯ ಅವರು ನಟಿಸ್ತಾ ಇದ್ದರು. ಇದೀಗ ಏಕಾಏಕಿ ಹೊರಬರಲು ಕಾರಣವಾದರೂ ಏನು? ಮಹಿಮಾ ಪಾತ್ರಕ್ಕೆ ಇಶಿತಾ ವರ್ಷ ಬಂದಿದ್ದಾರೆ. ಹೌದು, ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಮಾಯಾಗಿ ಕಾಣಿಸಿಕೊಂಡಿದ್ರು ನಟಿ. ರಾಜಾರಾಣಿ ಹಾಗೂ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ರು. ವರ್ಷಗಳ ಬಳಿಕ ಈಗ ಅವರು ಈ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಜೀವ ಪಾತ್ರಕ್ಕೆ ಬಂ ಬಂದಿರುವಂಥ ನಟನ ಕುರಿತಾದ ಮಾಹಿತಿ ಬಂದಿಲ್ಲ. ಇದೀಗ ಇಬ್ಬರು ಒಟ್ಟಿಗೆ ಧಾರಾವಾಹಿಯಿಂದ ಹೊರಬಂದ ಬಳಿಕ ನೆಟ್ಟಿಗರು ಸಾಕಷ್ಟು ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಡೇಟ್ಸ್ ಕಡಿಮೆ ಆಗಿರುವ ಕಾರಣಕ್ಕೆ ಇವರಿಬ್ಬರು ಧಾರಾವಾಹಿಯಿಂದ ಹೊರನಡೆದಿರುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಹೆಚ್ಚಾಗಿ ಸ್ಕ್ರೀನ್ ಸ್ಪೇಸ್ ಇಲ್ಲದ ಕಾರಣ ಇಬ್ಬರು ಬಿಟ್ಟು ಹೋಗಿರಬೇಕು ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಧಾರಾವಾಹಿ ತಂಡವಾಗಲಿ ಕಲಾವಿದರಾಗಲಿ ಯಾವುದೇ ಅಧಿಕೃತ ಮಾಹಿತಿ ಹಂಚಿಕೊಂಡಿಲ್ಲ. ಭೂಮಿ ತವರಲ್ಲಿ ಗೃಹ ಪ್ರವೇಶದ ಸಂಭ್ರಮ ನಡೀತಾ ಇದೆ. ಗೌತಮ್ ದಿವಾನ್ ಈಗ ಗೃಹ ಪ್ರವೇಶಕ್ಕೆ ಕುಟುಂಬ ಸಮೇತ ಬಂದಿದ್ದಾರೆ. ಆದರೆ ಜೀವನ್ ವರ್ತನೆ ಮಾತ್ರ ವಿಚಿತ್ರವಾಗಿತ್ತು. ಒಂದು ಕಡೆ ಅಪೇಕ್ಷಾ ಕೂಡ ಭೂಮಿಗೆ ಉಲ್ಟಾ ಹೊಡೆದಿದ್ದಾಳೆ. ಆದ್ರೀಗ ಜೀವ ಕೂಡ ಗೌತಮ್ ಶತ್ರು ಆಗಿರುವ ರಾಜೇಂದ್ರ ಭೂಪತಿಯೊಂದಿಗೆ ಕೈ ಜೋಡಿಸಿದ್ದಾನೆ. ಅದು ಅಲ್ಲದೆ ಜೀವ ನಾನು ಹಳೆಯ ಜೀವ ಅಲ್ಲ, ಭಾವ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಗೌತಮ್ ಸದ್ಯ ಶಾಕ್ ಆಗ್ತಾನೆ. ಒಟ್ನಲ್ಲಿ ಅಪೇಕ್ಷಾ ಹಾಗೂ ಜೀವ ಇಬ್ಬರು ಭೂಮಿಕಾ ಬದುಕಿಗೆ ವಿಲನ್ ಆದಂತಿದೆ ಅಂತ ವೀಕ್ಷಕರು ಕಾಮೆಂಟ್ ಮಾಡ್ತಾ ಇದ್ದಾರೆ. ಹೊಸ ಪಾತ್ರ ಕಂಡು ಹಳೆ ಜೀವಾನೇ ಇರಬೇಕಿತ್ತು ಅಂತ ಕಾಮೆಂಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಅಪೇಕ್ಷಾ ಗೃಹ ಪ್ರವೇಶದ ಬಗ್ಗೆ ಸಿಟ್ಟಾಗಿದ್ದಾಳೆ. ಹೀಗಾಗಿ ಕಥೆಯ ಹಲವು ಟ್ವಿಸ್ಟ್ ಪಡೆದು ಸಾಕ್ತಾ ಇದೆ. ಇಷ್ಟೆಲ್ಲ ಇರುವಾಗಲೇ ಈಗ ಜೀವ ರಾಜೇಂದ್ರ ಭೂಪತಿ ಜೊತೆ ಕೈ ಜೋಡಿಸಿದ್ದಾನೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.